ನಮಸ್ತೆ ಕರ್ಕಾಟಕ ರಾಶಿಯವರ ಆಗಸ್ಟ್ ತಿಂಗಳು ಹೇಗಿದೆ ನೋಡೋಣ. It's a general reading. Take what resonate with you, leave the rest behind. Okay, ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಈ ವಾರ ತುಂಬ ಎಮೋಷ್ನಲ್ ಆಗಿ ಹೋಗುತ್ತೆ ನಿಮ್ಮದು. ಸೊ ಅಮಾವಾಸ್ಯೆಯ ನಂತರದ ಕಳೆದ ಮೇಲೆ ನಿಮಗೆ ಒಂದು ಪಾಸಿಟಿವ್ ಆಗಿ ಹೋಗುತ್ತೆ, ಒಂದು ಕಂಟ್ರೋಲಿಂಗ್ ಆಗಿ ಇರ್ತೀರ. ತುಂಬ ಸೆನ್ಸಿಟಿವ್ ಆಗಿಬಿಡ್ತೀರ. ಸೆನ್ಸಿಟಿವ್ ಆಗಬೇಡಿ. ತುಂಬ ಕೇರಿಂಗ್ ಲವಿಂಗ್ ರಿಲೇಷನ್ಶಿಪ್ಪು ಇದೆ ನಿಮ್ಮದು, ಅದನ್ನು ಉಳಿಸ್ಕೊಂಡು ಹೋಗಿ ನಿಮ್ಮ ವೈಫ್ ಅಥವಾ ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ಮಕ್ಕಳ ಜೊತೆ, ಅದ್ರ ಜೊತೆ ನೀವು ಹೆಚ್ಚು ಸಮಯನ ಕಳೀರಿ ಅನ್ನುವಂಥದ್ದು ಇದೆ. ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ತಾಯಿ ನಿಮಗೆ ತುಂಬ ಇಂಪಾರ್ಟೆಂಟ್ ಇದ್ದಾರೆ ಅಥವಾ ನಿಮಗೆ ನಿಮ್ಮ ಮಗು ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ತುಂಬ ಅವ್ರ ಬಗ್ಗೆ ಕೇರ್ ಟೇಕ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಅವ್ರಿಗೇನಾದರೂ ಆಗ್ಬಿಡುತ್ತೆ ಅನ್ನುವಂಥ ಭಯ ನಿಮಗೆ ಕಾಡಬಹುದು, ಬಟ್ ನಥಿಂಗ್ ಟು ವರಿ, ಆ ಥರ ಏನೂ ಆಗೋದಿಲ್ಲ. ಹೈಲಿ ಪ್ರೊಟೆಕ್ಷನ್ ಇದೆ, ಪ್ರೊಟೆಕ್ಟೆಡ್ ಎನರ್ಜಿಲಿ ಇದ್ದೀರಾ ಅನ್ನುವಂಥದ್ದು ಇದೆ. ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಗುವಂಥದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ. ಸಾಕಷ್ಟು ಪಾಸಿಟಿವಿಟಿ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಹಣಕಾಸಿನ ವಿಚಾರಗಳು ನೀವು ಅಂದ್ಕೊಂಡಂಗೆ ಆಗೋದಿಲ್ಲ, ಒಂಚೂರು ಏರುಪೇರಲ್ಲಿ ಹೋಗುತ್ತೆ ಫೈನಾನ್ಷಿಯಲ್ ವಿಚಾರಗಳು. ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರಿಗೋ ಇಲ್ಲಿ ಒಂದು ಹಾಡು ಬೇರೆ ಕೇಳಿಸ್ತಾ ಇದೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ ಅನ್ನುವಂಥದ್ದು. ಸೊ ಸ್ವಲ್ಪ ನಿಮ್ಮ ಮಾನಸಿಕ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ದೈಹಿಕ ಆರೋಗ್ಯನೂ ಸರಿ ಇಲ್ಲ, ಮಾನಸಿಕ ಆರೋಗ್ಯನೂ ಸರಿ ಇಲ್ಲ, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ನಿಮ್ಮ ಮೈಂಡು ತುಂಬ ಡಿಸ್ಟರ್ಬಲ್ಲಿ ಇದೆ. ಬೇರೆಯವರು ನಿಮ್ಮ ಎನರ್ಜಿನ ಕಂಟ್ರೋಲ್ ಮಾಡಲಿಕ್ಕೆ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಗೆ ಅಥವಾ ಉಸಿರಾಟಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮದು ಹೆವಿ ಎನರ್ಜಿ ಇದೆ ಹೆಲ್ತಿಗೆ ಸಂಬಂಧಪಟ್ಟಂಗೆ. ಸ್ವಲ್ಪ ದೈಹಿಕ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ, ಮಾನಸಿಕ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಸೊ ಹಳೇ ಕಾಲದ ವಜ್ರದ ಓಲೆ ಯಾರಿಗೋ ಗಿಫ್ಟಾಗಿ ಬರುತ್ತೆ, ನಿಮ್ಮ ಪೂರ್ವಜರ ಒಂದಷ್ಟು ಒಡವೆಗಳು ನಿಮಗೆ ಗಿಫ್ಟಾಗಿ ಬರುತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ವಿಶೇಷವಾದಂಥ ಪದಕದ ಹಾರ ಅಂತ ಕೇಳಿಸ್ತಾ ಇದೆ, ಅದು ಕೂಡ ಸಿಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಓವರ್ ವೆಯ್ಟನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಣ್ಣ ಸಣ್ಣ ಪುಟ್ಟ ವಿಚಾರಗಳಿಗೆ ಹೆಚ್ಚು ಮನಸ್ಸು ಕೆಡಿಸ್ಕೊಂಡು ಯಾರ ಮೇಲೋ ಕೂಗಾಡುವಂಥ ಒಂದು ಕೆಲಸಕ್ಕೆ ಕೈ ಹಾಕಬೇಡಿ ಅನ್ನುವಂಥದ್ದು ಇದೆ. ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗೋದಿಲ್ಲ, ಒಂದಷ್ಟು ಸಮಸ್ಯೆಗಳು ಎದುರಾಗಬಹುದು. ಹಿಂದೆ ಮಾಡಿದಂಥ ತಪ್ಪುಗಳು ಅಥವಾ ಹಿಂದೆ ಮಾಡಿದಂಥ ಕೇಸ್ಗಳು ರೀಓಪನ್ ಆಗಿಬಿಡುವಂಥ ಸಾಧ್ಯತೆ ಇದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿದ್ದೆ ಆದರೆ ಖಂಡಿತವಾಗ್ಲೂ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ.
ಸೊ ಆಗಸ್ಟ್ ಮಂತು ನಿಮಗೆ ನಿಮ್ಮ ಫ್ಯಾಮಿಲಿ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಲ್ಲಾದರೂ ಪ್ರಯಾಣ ಹೋಗೋದಿದ್ರೆ ಹೋಗೋಕ್ಕೆ ಮುಂಚೆ ಒಂಚೂರು ಯೋಚನೆ ಮಾಡಿ ಹೋಗಲೇಬೇಕು ಅನ್ನೋದಿದ್ರೆ ಹೋಗಿ ಅನ್ನುವಂಥದ್ದು ಇದೆ. ಕೆಲವರಿಗೆ ಫೈನಾನ್ಷಿಯಲಿ ಚೆನ್ನಾಗಿದೆ, ಇನ್ನು ಕೆಲವರಿಗೆ ಫೈನಾನ್ಷಿಯಲಿ ಓಕೆ ಓಕೆ ಥರ ಇದೆ. ಸೊ ಹೊಸ ಜಾಬ್ ಬರುವಂಥ ಸಾಧ್ಯತೆ ಇದೆ. ಹೊಸ ಕೆಲಸ ಸಿಕ್ಕಿದ ತಕ್ಷಣ ಬೇರೆ ಕಡೆ ಹೋಗಬೇಕು, ಶಿಫ್ಟ್ ಆಗಬೇಕು ಅಂದ್ಕೊಂಡಿರೋರು ಜಸ್ಟ್ ಈ ಮಂತ್ ಸ್ವಲ್ಪ ವೆಯ್ಟ್ ಮಾಡಿ, ನೆಕ್ಸ್ಟ್ ಮಂತ್ ಹಂಗೆ ಹೋಗಿ ಅನ್ನುವಂಥದ್ದು ಇದೆ. ಪಾಪು ಬರುವಂಥ ಸಾಧ್ಯತೆ ಇದೆ. ಪಾಪುವಿನಿಂದ ತುಂಬ ಖುಷಿಯಾಗಿ ಇರ್ತೀರಾ, ಪಾಪುವಿನ ಬರುವಿಕೆಯಿಂದ ಹೆಚ್ಚು ಖುಷಿಯಾಗಿ ಇರ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ಒಂದು ವಿಶೇಷವಾದಂಥ ಪಕ್ಷಿ ಸಾಕಣೆ ಅಥವಾ ಕೋಳಿ ಸಾಕಣೆ ಅಥವಾ ಚಿಕನ್ ಫಾರ್ಮ್ ಶುರು ಮಾಡಬೇಕು ಅಂದ್ಕೊಂಡಿದ್ದೀರಾ, ಇದರಿಂದ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ದೈವ ನಿಂದನೆ ಮಾಡಬೇಡಿ, ದೈವಕ್ಕೆ ಏನೋ ನಿಮ್ಮಿಂದ ಕೋಪ ತರಿಸುವಂಥ ಕೆಲಸನ ಮಾಡಬೇಡಿ ಅನ್ನುವಂಥದ್ದು ಇದೆ. ನನಗೆ ಕರ್ಕಾಟಕ ರಾಶಿಯವರು ತುಂಬಾ ದೇವರ ಹರಕೆಗಳನ್ನ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಇದೆ. ಅದು ನೀವು ಮಾಡಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ ಮಾಡಿರ್ಬೋದು, ನಿಮ್ಮ ಹಸ್ಬೆಂಡ್ ವೈಫ್ ಅಥವಾ ನಿಮ್ಮ ತಂದೆ ತಾಯಿ ಅಜ್ಜಿ ತಾತ ಯಾರು ಮಾಡಿದಾರೋ ಗೊತ್ತಿಲ್ಲ. ತುಂಬ ದೇವರಿಗೆ ಏನೋ ಒಂದು ಅಪಚಾರ ಆಗಿರೋ ಥರ ಮತ್ತು ಎಷ್ಟೊಂದು ಹರಕೆಗಳು ಹಾಗೆ ಉಳ್ಕೊಂಡಿರೋ ಥರ ಕಾಣಿಸ್ತಾ ಇದೆ. ದಯವಿಟ್ಟು ಆ ಹರಕೆಗಳನ್ನ ತೀರಿಸ್ಕೊಂಡು ಬನ್ನಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮಿಂದ ಒಳ್ಳೆ ಕೆಲಸಗಳಷ್ಟೇ ಆಗಬೇಕು, ಅದ್ರ ಕಡೆ ಗಮನನ ಕೊಡಿ. ಸೊ ನಾನೇನು ಒಳ್ಳೆ ಕೆಲಸ ಮಾಡಲಿ, ನನ್ನ ಜೀವನನೇ ಕೆಟ್ಟದಾಗಿ ಹೋಗ್ತಾ ಇದೆ ಅನ್ನೋರಿಗೆ ಈಗ ಹೇಳ್ದಂಥ ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ನಿಮ್ಮ ವಿಶ್ ಕಮ್ ಟ್ರೂ ಆಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಜಾಬ್ ರಿಲೇಟೆಡ್ ಏನಾದರೂ ಸಮಸ್ಯೆಗಳಿದ್ರೆ ಎಲ್ಲವೂ ಕೂಡ ಬಗೆಹರಿದಿದೆ, ಹೊಸ ಜಾಬ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹೆಚ್ಚಿನ ವ್ಯಕ್ತಿಗಳು ವಿದೇಶಕ್ಕೆ ಹೋಗುವಂಥ ಪ್ರಯತ್ನನ ಪಡ್ತಿದ್ದಾರೆ, ಅದು ಕೂಡ ಆಗತ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ ರಿಮೂವ್ ಆಗ್ತಾ ಇದೆ. ಸೊ ನಿಮ್ಮ ಜೀವನದಲ್ಲಿ ಯಾರ್ಯಾರು ಥರ್ಡ್ ಪಾರ್ಟಿ ಇದ್ದರೂ ಅದೆಲ್ಲವೂ ಕೂಡ ದೂರ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಹಸ್ಬೆಂಡ್ ಆ್ಯಂಡ್ ವೈಫು ಸಿಂಗಲ್ ಆಗಿದ್ದರೆ ಅಥವಾ ಸಿಂಗಲ್ ಪೇರೆಂಟ್ ಆಗಿದ್ದರೆ ಅಥವಾ ನಿಮ್ಮ ಮೇಲೆ ಬೇರೆ ಏನಾದರೂ ಪ್ರಯೋಗಗಳಾಗಿದ್ದರೆ, ಆ ಪ್ರಯೋಗಗಳಿಂದ ಒಂದಷ್ಟು ಸಮಸ್ಯೆಗಳಾಗಿತ್ತು ಅಂತ ಅಂದರೆ ಅದೆಲ್ಲವೂ ಕೂಡ ಈ ತಿಂಗಳು ಕಳೀತಾ ಇದ್ದ ಹಾಗೆ ತಂತಾನೇ ರಿಮೂವ್ ಆಗಿಬಿಡುತ್ತೆ. ನೀವೇನು ಪ್ರಯತ್ನ ಪಡೆದಿರಾನೆ ಅದೆಲ್ಲವೂ ಕೂಡ ರಿಮೂವ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಏನೋ ಒಂದು ವಿಶೇಷವಾದಂಥ ಕಾರ್ಯ ಮಾಡೋಕ್ಕೆ ಹೋಗಿ ತಪ್ಪು ಮಾಡ್ತೀರಾ ಅನ್ನುವಂಥದ್ದು ಇದೆ. ಇದನ್ನು ಮಾಡೋಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಸರಿಯಾದ ನಿದ್ದೆಯ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಹೊಸ ರಿಲೇಷನ್ಶಿಪ್ಪು ಸದ್ಯಕ್ಕೆ ಕೆಲವ್ರಿಗೆ ಇಲ್ಲ. ಆಲ್ರೆಡಿ ಸಿಂಗಲ್ ಆಗಿ ಇರೋರಿಗೆ ಖಂಡಿತವಾಗ್ಲೂ ಹೊಸ ರಿಲೇಷನ್ಶಿಪ್ ಬರೋದ್ರಲ್ಲಿ ಇದೆ. ಸ್ವಲ್ಪ ನೆಗೆಟಿವಿಟಿ ಇರುವಂಥ ರಿಲೇಷನ್ಶಿಪ್ ಬರೋದ್ರಲ್ಲಿ ಇದೆ. ಇಂಥವ್ರನ್ನ ದೂರ ಮಾಡ್ಕೊಳ್ಳಿ ನಿಮ್ಮ ಜೀವನದಿಂದ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ನ ರಿಮೂವ್ ಮಾಡ್ಕೊಳ್ಳಿ.
ಜೊತೆಗೆ ಯಾರೋ ರೂಮ್ ಮಾಡಿ ನಿಮ್ಮನ್ನು ಮಿಸ್ಲೀಡ್ ಮಾಡುವಂಥದ್ದು ಅಥವಾ ಯಾರೋ ರೂಮ್ ಮಾಡಿ ನಿಮ್ಮನ್ನು, ಗೊತ್ತಿಲ್ಲ ಏನು, ಸಮಥಿಂಗ್ ರೂಮಿಗೆ ಸಂಬಂಧಪಟ್ಟಂಥ ಎನರ್ಜಿ ಇದೆ ಇಲ್ಲಿ. ಸೊ ಸ್ವಲ್ಪ ಕೇರ್ಫುಲ್ ಆಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಚಿಕ್ಕದಾಗಿ ಯೋಚನೆ ಮಾಡಿ, ತುಂಬ ಒಂದು ಕಂಫರ್ಟ್ ಝೋನಲ್ಲೇ ಇರಿ, ಕಂಫರ್ಟ್ ಝೋನಿಂದ ಹೊರಗೆ ಬರಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ಸೀಕ್ರೆಟ್ಸ್ ಇದೆ. ಹೊಸ ವಿದ್ಯೆ ಏನೋ ಕಲಿತೀರಾ ಅಥವಾ ಕಲಿತಂಥ ವಿದ್ಯೆ ನಿಮಗೆ ಸರಿಯಾಗಿ ಅರ್ಥ ಆಗ್ತೀರಾ, ಅದು ವಿದ್ಯೆನ ಸರಿಯಾಗಿ ಅಪಾರ್ಥ ಮಾಡಿಕೊಂಡು ಅಥವಾ ಸರಿಯಾಗಿ ಅನಲೈಸ್ ಮಾಡ್ದಿರಾ ತಪ್ಪು ತಪ್ಪು ನಿರ್ಧಾರನ ತಗೊಳ್ತೀರಾ ಅನ್ನುವಂಥದ್ದು ಇದೆ. ಯಾರೋ ಎಕ್ಸಾಮ್ ಬರೆದಿರೋದು ಪಾಸ್ ಆಗುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆಗೆ ಇನ್ನೂ ಹೆಚ್ಚಿನ ಶ್ರಮ ಹಾಕಬೇಕು ಅನ್ನುವಂಥದ್ದು ಇದೆ. ಸೊ ಒಂದು twin flame soulmate journey complete ಆಗಿದೆ, ಅದೀಗ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಹಳಷ್ಟು ಜನರಿಗೆ ಇಲ್ಲಿ ಒಂದು ಜನರಲ್ ರೀಡಿಂಗ್ ಅನ್ನೋದನ್ನು ಮರ್ತ್ಕೊಂಡ್ಬಿಟ್ಟು ಇದೆಲ್ಲವೂ ಕೂಡ ಒಬ್ಬರಿಗೆ ಅನ್ವಯಿಸುತ್ತೆ ಅಂತ ಅಂದ್ಕೊಳ್ತಾ ಇದ್ದೀರಾ. ಸೊ ಒಂದೊಂದು ವಿಚಾರ ಒಬ್ಬೊಬ್ಬರಿಗೆ ಅನ್ವಯಿಸಬಹುದು. ಓಕೆ, ಸೊ ಫೈನಾನ್ಷಿಯಲ್ ಸಕ್ಸಸ್ ಸಿಗುತ್ತೆ. ಅಮ್ಮನ ಮನಸ್ಸಿನ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಚಂದ್ರಶಾಂತಿ ಹೇಳ್ತಾ ಇದೆ, ಚಂದ್ರಶಾಂತಿನ ಮಾಡ್ಕೊಳ್ಳಿ. ರಾಹು ಶಾಂತಿ ಹೇಳ್ತಾ ಇದೆ, ರಾಹು ಶಾಂತಿನ ಮಾಡ್ಕೊಳ್ಳಿ. ಹೊಸ ವೆಹಿಕಲ್ ತಗೊಳ್ತೀರಾ. ಸೊ ಬ್ರದರ್ಸ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಸೊ ಯಾರೋ ಮುನ್ಸ್ಕೊಂಡು ಹೋಗಿದಂಥವ್ರು ನಿಮ್ಮ ಜೀವನಕ್ಕೆ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಸೊ ಡಿವೈನ್ ಆಶೀರ್ವಾದ ನಿಮ್ಮ ಜೊತೆ ಇದೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಸ್ವಲ್ಪ ಜನರಿಗೆ ಸೀಕ್ರೆಟ್ ಮೆಸೇಜಸ್ ಇದೆ. ನಿಮ್ಮ ಜೀವನದಲ್ಲಿ ಏನು ನಡೆಯುತ್ತೆ ಅಂತ ನೀವು ಯಾರಿಗೂ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡಿದ್ದೀರಾ. ಸೊ ಹಾಗೆ ಏನು ಗೊತ್ತಾಗೋದಿಲ್ಲ. ಕೆಲವರು ಏನು ಸೀಕ್ರೆಟಾಗಿ ಮಾಡ್ತಾ ಇದ್ದೀರಾ, ನೀವು ಅಂದ್ಕೊಂಡಿದ್ದೀರಾ ಇದು ಸೀಕ್ರೆಟ್ ಅಂತ, ಬಟ್ ಇದು ಯಾವುದು ಸೀಕ್ರೆಟ್ ಆಗಿ ಇಲ್ಲ, ಎಲ್ಲರಿಗೂ ಜಗಜ್ಜಾಹೀರಾಗುವಂಥ ರೀತಿಲಿ ಇದೆ. ಸೊ ಸದ್ಯಕ್ಕೆ ನಿಮ್ಮ ಎನರ್ಜಿನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಕಣ್ಣುಗಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಮನಸ್ಸಿನ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಮೇ ಬಿ ಅಂತ ಇದೆ, ನೋ ಅಂತ ಕೂಡ ಇದೆ. ಸದ್ಯಕ್ಕೆ ಎಸ್ ಅನ್ನುವಂಥದ್ದು ಇಲ್ಲಿ ಬಂದಿಲ್ಲ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ನಿಮಗೆ ಏನಾದರೂ ಡಿಸಿಷನ್ ತೊಗೊಬೇಕು ಅಂದರೆ ಸ್ವಲ್ಪ ವೆಯ್ಟ್ ಮಾಡಬೇಕು ಅನ್ನುವಂಥದ್ದು ಇದೆ. ನಿಮ್ಮನ್ನು ಒಂದು ಟ್ರ್ಯಾಪಿಂಗ್ ಎನರ್ಜಿಲಿ ಇಟ್ಟಿರೋರು ಯಾರು, ಯಾಕೆ ಮಾಡಿದ್ದಾರೆ, ಸೊ ನೀವು ಎಲ್ಲಿ ಏನು ತಪ್ಪು ಮಾಡಿದ್ದೀರಾ, ಈ ತಪ್ಪನ್ನು ತಿದ್ಕೊಳ್ಳೋದು ಹೇಗೆ, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ತುಂಬ ಒಂದು ಸ್ಟಕ್ ಎನರ್ಜಿಲಿ ಇದ್ದೀರಾ, ಫುಲ್ ಆಫ್ ಕಂಟ್ರೋಲ್ಡ್ ಆಗಿ ಇದ್ದೀರಾ. ಆ ಕಂಟ್ರೋಲ್ ಎನರ್ಜಿಯಿಂದ ನೀವು ಹೊರಬರೋಕ್ಕಾಗ್ದಿರಾ ಪ್ರಯತ್ನನ ಅಲ್ಲೇ ನಿಲ್ಲಿಸ್ಬಿಟ್ಟಿದ್ದೀರಾ. ಆ ಏಟ್ ಆಫ್ ಸೋರ್ಸ್ ಎನರ್ಜಿಯಿಂದ ಹೊರಬರೋದಕ್ಕೆ ಪ್ರಯತ್ನನ ಪಡಿ. ಆ ಒಂದು ಬಿಡುಗಡೆ ನಿಮ್ಮ ಜೀವನಕ್ಕೆ, ಆ ಒಂದು ಫ್ರೀಡಮ್ ನಿಮ್ಮ ಜೀವನಕ್ಕೆ ಸಿಗಲಿ ಅನ್ನುವಂಥದ್ದು ಇದೆ. ಸೊ ಒಂದು ವಿದ್ಯೆಗೆ ಅವಮಾನ ಮಾಡಿದಂಥ ಪ್ರಭಾವವಾಗಿ ನಿಮ್ಮ ಮೈಂಡ್ ಕೆಲವು ಕಡೆ ಸ್ಟಕ್ ಆಗಿಬಿಡುತ್ತೆ. ಕೆಲಸ ಸಿಗೋದು ಅಥವಾ ಕೆಲಸಕ್ಕೆ ಹೋದಾಗ ಒಂದು ನಿರ್ಧಾರ ತಗೊಳ್ಳೋದ್ರಲ್ಲಿ ಸೋಲ್ತಾ ಇದ್ದೀರಾ.
ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. V letter, S letter, J letter, L letter, A letter, D letter important ಅಂತ ಅನಿಸುತ್ತೆ. ಸೊ ಯಾರೋ ಸರ್ಪ್ರೈಸ್ ಆಗಿ ನಿಮ್ಮನ್ನು ಸರ್ಪ್ರೈಸ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಮನ್ನು ಎತ್ಕೊಂಡೋಗಿ ಪ್ರಪೋಸ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ದುಷ್ಟ ಆತ್ಮಗಳಿಗೆ ಒಂದಷ್ಟು ಶಿಕ್ಷೆನ ಕೊಡಬೇಕು ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ತುಂಬ ಬೆಲೆ ಬಾಳುವಂಥ ಪ್ರೆಷಿಯಸ್ ಗಿಫ್ಟ್ ಕೂಡ ಬರ್ತಾ ಇದೆ. ಸೊ ಯಾರೋ ಪ್ರಜ್ಞೆ ತಪ್ಪಿ ಬಿದ್ದು ಹೋದಾಗ ಅವರಿಗೆ ಪ್ರಥಮ ಚಿಕಿತ್ಸೆ ಕೊಡಬೇಕಾದಂಥ ಅವಶ್ಯಕತೆ ಬರಬಹುದು. ಸೊ ಸ್ವಲ್ಪ ಹೆಲ್ತ್ ಕಡೆ ಗಮನನ ಕೊಡಿ, ಹೆಲ್ತ್ ಕಡೆ ಗಮನನ ಕೊಡಿ, ಹೆಲ್ತ್ ಕಡೆ ಗಮನನ ಕೊಡಿ, ಹಾಗೆ ವೆಲ್ತ್ ಕಡೆ ಕೂಡ ಗಮನನ ಕೊಡಿ. ಸೊ ನೀವು ಅಂದ್ಕೊಂಡಿದ್ದೆಲ್ಲವೂ ಕೂಡ ಈ ತಿಂಗಳು ಆಗತ್ತೆ ಅನ್ನೋದಕ್ಕಿಂತ ದೈವ ನಿಮ್ಮ ಜೀವನನ ಹೇಗೆ ನಡೆಸಬೇಕು ಅಂತ ಅಂದ್ಕೊಳ್ಳುತ್ತೋ ಹಾಗೆ ನಡೆಸುತ್ತೆ. ಈ ತಿಂಗಳು ನಿಮ್ಗೊಂದು ಅವಕಾಶನ ಕೊಡುತ್ತೆ ದೈವ, ಅದನ್ನು ಸದುಪಯೋಗ ಪಡಿಸ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಹೆಚ್ಚಿನ ಅನುಕೂಲನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೇನೆ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಗೋದನ್ನು ಮರ್ತಿದ್ದೀರಾ, ನಗಿ. ನಿಮ್ಮಿಂದ ಒಂದಷ್ಟು ಜನರಿಗೆ ಒಳ್ಳೆಯ ಕಾರ್ಯ ಆಗೋದ್ರ ಕಡೆ, ಮಾಡೋದ್ರ ಕಡೆ ಗಮನನ ಕೊಡೋಕ್ಕಿಂತ ಮುಂಚೆ ನಿಮ್ಮ ಜೀವನಕ್ಕೆ ಒಳ್ಳೇದು ಮಾಡ್ಕೊಳ್ಳಿ. ಆಗ ಬೇರೆಯವ್ರ ಜೀವನಕ್ಕೆ ಕೆಟ್ಟದ್ದು ಮಾಡಬೇಕು ಅನ್ನೋದು ನಿಮ್ಮ ತಲೆಯಿಂದ ಹೋಗುತ್ತೆ. ಸೊ ಎಲ್ಲರಿಗೂ ಅಲ್ಲ, ಕೆಲವರಿಗೆ ಇನ್ನೊಬ್ಬರ ಜೀವನಕ್ಕೆ ಕೆಟ್ಟದನ್ನು ಮಾಡಿದರ ಪರಿಣಾಮವಾಗಿ ನಿಮ್ಮ ಜೀವನದಲ್ಲಿ ಅದನ್ನು ಅನುಭವಿಸ್ತಿದ್ದೀರಾ. ಸೊ ಕ್ಷಮೆ ಕೇಳೋದ್ರಿಂದ ಅಥವಾ ಆ ಸಮಸ್ಯೆ ಏನು ಮಾಡಿದ್ದೀರಾ ಆ ಸಮಸ್ಯೆನ ಬಗೆಹರಿಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ.